ಹರಿಹರದ ಶಾಸಕ ಬಿ ಪಿ ಹರೀಶ್ರನ್ನ ಕೂಡಲೇ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಚಿತ್ರದುರ್ಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಕರುನಾಡ ವಿಜಯ ಸೇನೆ ಚಿತ್ರದುರ್ಗ ಜಿಲ್ಲಾ ಘಟಕದ ವತಿಯಿಂದ ಬುಧವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಎಸ್ಪಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿ ಬಿ ಪಿ ಹರೀಶ್ ಅವರ ಭಾವಚಿತ್ರನ ಸುಟ್ಟುಹಾಕುವ ಮೂಲಕ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದ್ದಾರೆ. ಇನ್ನು ದಾವಣಗೆರೆಯಲ್ಲಿ ಪತ್ರಿಕಾಗೋಷ್ಠಿ ವೇಳೆ ಹರಿಹರ ಶಾಸಕ ಬಿ ಪಿ ಹರೀಶ್ ಅವರು ದಾವಣಗೆರೆಯ ಜಿಲ್ಲಾ ಮಹಿಳಾ ವರಿಷ್ಠಾಧಿಕಾರಿಗಳನ್ನು ಏಕವಚನದಲ್ಲಿ ಹೀನಾಯವಾಗಿ ಪೊಮೆರೇನಿಯನ್ ನಾಯಿ ಎಂದು ಪೊಲೀಸರು ನಾಯಿಗಳೆಂದು ನಿಂದಿಸಿದ್ದಾರೆ. ಇನ್ನು ಇದು ಕಾನೂನು ಅಪರಾಧವಾಗಿರುತ್ತದೆ. ಇನ್ನು ಶಾಸಕರನ್ನು ಬಂಧಿಸದೆ ಮೀನಾಮೇಷ ಎಣಿಸುತ್ತಿರುವುದು ನೋಡಿದರೆ ಬಡವರಿಗೆ ಒಂದು ನ್ಯಾಯ, ರಾಜಕೀಯ ನಾಯಕರಿಗೆ ಒಂದು ನ್ಯಾಯ ಎಂದು ಸಾರ್ವಜನಿಕರಲ್ಲಿ ಈಗಾಗಲೇ ಎದ್ದು ಕಾಣುತ್ತಿದೆ. ಇನ್ನು I P S Uma Prashant ಅವರು ಇವರ ಮೇಲೆ ಈ ರೀತಿ ಮಾತನಾಡಿರುವುದು ಖಂಡನೀಯವಾಗಿದೆ. ಇನ್ನು ಇನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಈ ರೀತಿ ಅವಹೇಳನ ಮಾಡುವಂತಹ ಘಟನೆಗಳು ನಡೆಯುತ್ತಿದೆ. ಬಿಜೆಪಿ ಶಾಸಕ ಬಿ ಪಿ ಹರೀಶ್ ಇವರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಪೊಮೆರೇನಿಯನ್ ನಾಯಿ ಮತ್ತು ಜಿಲ್ಲಾ ಪೊಲೀಸರಿಗೆ ನಾಯಿ ಎಂದು ಹೇಳಿರುವ ಶಾಸಕರನ್ನ ಕೂಡಲೇ ಬಂಧಿಸಬೇಕು ಹಾಗೂ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಎಸ್ಪಿ ಅವರಿಗೆ ಕರುನಾಡ ವಿಜಯ ಸೇನೆ ವತಿಯಿಂದ ಮನವಿ ಸಲ್ಲಿಸಲಾಯಿತು.
ರೂಪ ಓಬವ್ವ ಚನ್ನ ಪ್ರತಿರೂಪ ಬೇಕೇ ಬೇಕು, ಬೇಕೇ ಬೇಕು. ಪೊಲೀಸರನ್ನು ನಾಯಿ ಎಂದು ಹೋಲಿಸಿರುವ ಬಿ ಪಿ ಹರೀಶ್ರನ್ನ ಬಂಧಿಸಬೇಕು, ಬಂಧಿಸಬೇಕು. ಪೊಲೀಸರಿಗೆ ಅವಮಾನಿಸಿರುವ ಬಿ ಪಿ ಹರೀಶನನ್ನು ಬಂಧಿಸಬೇಕು, ಬಂಧಿಸಬೇಕು. ಬಿಜೆಪಿ ಶಾಸಕ ಪೊಲೀಸರನ್ನು ನಾಯಿ ಎಂದು ಕರೆದಿರುವ ಬಿ ಪಿ ಹರೀಶನ್ನ ಬಂಧಿಸಬೇಕು, ಬಂಧಿಸಬೇಕು. ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬಂಧಿಸುವವರೆಗೂ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು ಎಂದು ಅವಹೇಳನವಾಗಿ ಮಾತನಾಡಿರುವ ಹರಿಹರ ಶಾಸಕ ಬಿ ಪಿ ಹರೀಶ್ನನ್ನ ಬಂಧಿಸಬೇಕು, ಬಂಧಿಸಬೇಕು. ಬಂಧಿಸಬೇಕು, ಬಂಧಿಸಬೇಕು. ಬಿ ಪಿ ಹರೀಶ್ನನ್ನು ಬಂಧಿಸಬೇಕು, ಬಂಧಿಸಬೇಕು. ಬಂಧಿಸಬೇಕು, ಬಂಧಿಸಬೇಕು. ಹಕ್ಕಿಲ್ಲ. ಆದರೆ ಅವರ ಪರವಾಗಿ ಪ್ರಜ್ಞಾವಂತ ನಾಗರಿಕರಾಗಿ ನಾವು ಕೂಡ ಕರುನಾಡ ವಿಜಯ ಸೇನೆ ವತಿಯಿಂದ ಮೊದಲಿಂದ ನಿನ್ನೆ ನಡೆದಿರ್ತಕ್ಕಂಥ ಘಟನೆ ಆ, ಸಮಾಜದಲ್ಲಿ ಸಾಕಷ್ಟು ನೋವುಂಟು ಮಾಡುವಂತಹ ಘಟನೆ ಮತ್ತೆ ಒಂದು ಹೆಣ್ಣಿಗೆ ಅವಮಾನಿಸುವಂತಹ ಘಟನೆ. ಇವತ್ತು ಮಾಡಿ ಸರ್, ಇದನ್ನ ಬಹಳ ಇದು ಕಠಿಣವಾಗಿ ಪರಿಗಣಿಸ್ಬೇಕು ಸರ್. ದಯಮಾಡಿ ಎಫ್ ಐ ಆರ್ ಕೊಡ್ಬೇಕು ಸರ್, ದಯಮಾಡಿ ಎಫ್ ಐ ಆರ್ ಕೊಡ್ಬೇಕು.
ಸರ್, ಅವರು ಒಂದು ತಾಯಿ ಹುಟ್ಟಿರ್ತಾರೆ, ಆದ್ರೆ ಹೆಣ್ಮಕ್ಳ ಬಗ್ಗೆ ಆ ಥರ ಮಾತಾಡೋದು ತಪ್ಪು.